ನಿಮ್ಮ ಸುತ್ತಮುತ್ತಲು ಯಾವ ಎಣ್ಣೆ ಕಾಳುಗಳನ್ನು ಬೆಳೆಸ್ತಾರೋ ಅದೇ ನಿಮ್ಮ ಎಣ್ಣೆ. ಈಗ ಪಂಜಾಬ್ಗೆ ಹೋಗ್ತೀರಾ, ಅಲ್ಲಿ ತಣ್ಣಗಿರುತ್ತೆ ಸಮಯ, ಅದರಲ್ಲಿ ಸಾಸಿವೆ ಬೆಳೆಸ್ತಾರೆ. ಸೊ ಸಾಸಿವೆ ಎಣ್ಣೆ ಅವರು ಬಳಸ್ತಾರೆ. ನಾವು ಸಾಸಿವೆ ಎಣ್ಣೆ ಬಳಸೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಸಾಸಿವೆ ಬೆಳೆಸೋಕ್ಕಾಗೋದಿಲ್ಲ. ಕಡಲೆಕಾಯಿ ಬೀಜ ಬೆಳೆಸ್ತೀವಿ, ಕೊಬ್ಬರಿ ಬೆಳೆ ಬರುತ್ತೆ ನಮಗೆ, ಕುಸುಬೆ ಬರುತ್ತೆ, ಎಳ್ಳು ಬರುತ್ತೆ, ಹುಚ್ಚೆಳ್ಳು ಬರುತ್ತೆ. ಇವೆಲ್ಲ ಅದಷ್ಟಕ್ಕವೇ ನ್ಯಾಚುರಲ್ ಆಗಿ ಬೆಳೆಯೋಂಥ ಎಣ್ಣೆ ಕಾಳುಗಳು. ಸೊ ಅದರ ಎಣ್ಣೆನೇ ನಾವು ಬಳಸಬೇಕು. ಇನ್ಫ್ಯಾಕ್ಟ್ ನಮ್ಮ ಅದೃಷ್ಟ ಏನು ಗೊತ್ತಾ, ಬ ದಕ್ಷಿಣ ಭಾರತ ದೇಶದಲ್ಲಿ ಮಿನಿಮಮ್ ಅಂದ್ರೇನು ಏಳೆಂಟು ಥರ ಎಣ್ಣೆಗಳನ್ನು ನಾವು ಬಳಸೋದಕ್ಕೆ ಸಾಧ್ಯ ಇದೆ. ಬೇರೆ ದೇಶಗಳಲ್ಲಿ ಇಷ್ಟು ವೈವಿಧ್ಯವಾದ ಎಣ್ಣೆ ಕಾಳುಗಳು ಸಿಗೋದು ಇಲ್ಲ, ಬೆಳೆಸೋಕ್ಕೂ ಆಗೋದು ಇಲ್ಲ. ಸೊ ನಿಮಗೆ ಈಗ ಕೇರಳಕ್ಕೆ ಹೋದರೆ ಅವರು ಕೊಬ್ಬರಿ ಎಣ್ಣೆಯಲ್ಲಿ ಮುಳುಗಿ ತೇಳ್ತಾ ಇರ್ತಾರೆ, ಸ್ನಾನ ಮಾಡ್ತಾರೆ ಅವರು, ಅವ್ರಿಗೆ ಅಷ್ಟು ಸಿಗುತ್ತೆ, ಟುಪುಕ್ ಟುಪುಕ್ ಅಂತ ಬೀಳ್ತಾ ಇರ್ತವೆ. ಯಾಕೆಂದರೆ ಬ್ಯಾಕ್ ವಾಟರ್ಸಲ್ಲಿ ತೆಂಗಿನ ಗಿಡಗಳು ಬೆಳೀತವೆ. ಬಟ್ ನಮ್ಮ ದುರದೃಷ್ಟ ಏನಂದರೆ ನಾವು ಕಣಿವೆ ಪ್ರದೇಶಗಳಲ್ಲೂ ತೆಂಗಿನ ಗಿಡಗಳನ್ನು ಬೆಳೆಸೋಕೆ ಶುರು ಮಾಡಿದ್ವಿ, which is the most unscientific thing to do. ಯಾಕಂದರೆ ತೆಂಗಿನಕಾಯಿಗಳು ಬ್ಯಾಕ್ ವಾಟರ್ಸ್ ಅಂದರೆ ಉಪ್ಪು ನೀರು ಸಿಹಿ ನೀರು ಎರಡು ಮಿಕ್ಸ್ ಆಗಿರೋ ಅಂಥ ನೆಲದಲ್ಲಿ ಬೆಳೆಯೋ ಅಂಥ ಗಿಡಗಳು. ತಾಟಿನುಂಗು ಗಿಡಗಳು ಆ್ಯಕ್ಚುಲಿ ನದಿ ನೀರಿನ ದಡದಲ್ಲಿ ಬೆಳೆಯುವಂಥವು. ಅರ್ಥ ಆಗ್ತಾ ಇದೆಯಾ? ಸೊ ಆ ವ್ಯತ್ಯಾಸಗಳನ್ನು ಗಮನಿಸ್ಕೊಳ್ಳದೆ ನಾವು ಎಕನಾಮಿಕ್ ಕಡೆ ಹೋಗಿ ತೆಂಗಿನ ಗಿಡಗಳನ್ನು ಕಣಿವೆಗಳಲ್ಲಿ ಎಲ್ಲಿ ನದಿ ಏರುಗಳು ಶುರು ಆಗ್ತವೋ ಅಲ್ಲೆಲ್ಲ ಬೆಳೆಸ್ಕೊಂಡಿದ್ದೀವಿ. ಅದು ತಪ್ಪು. ಸೈಂಟಿಫಿಕ್ ಆಗಿ it's not a good thing to do. Okay, so but anyway ತೆಂಗಿನಕಾಯಿ ತುಂಬ ಕಡೆ, ಯಾಕಂದರೆ ನಮ್ಮ ತೀರ ಪ್ರದೇಶಗಳಲ್ಲೆಲ್ಲ ಬ್ಯಾಕ್ ವಾಟರ್ಸ್ ಇರ್ತವೆ. In fact India is blessed that way that we have ತೆಂಗಿನಕಾಯಿ everywhere everywhere you can grow and we have enough. In fact seventy billion ಪೀಪಲ್ಗೆ ಬೇಕಾಗಿದ್ದ ತೆಂಗಿನಕಾಯಿ ನಮ್ಮ ದೇಶದಲ್ಲಿ ಒಂದೇ ಸಾಕಾಗತ್ತೆ. ಆ್ಯಂಡ್ ತೆಂಗಿನಕಾಯಿ, ತೆಂಗಿನ ಎಣ್ಣೆ is wonderful. We have cured thyroid, we have cured ಲಕ್ವಾ, we have cured Parkinson's, we have cured type one diabetes. ತುಂಬ ಅದ್ಭುತವಾಗಿ ವಾಸಿಯಾಗುತ್ತೆ ತೆಂಗಿನಕಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಎಳ್ಳೆಣ್ಣೆ ಕೊಟ್ಟರೆ ಸಾಕು. ತುಂಬ ತುಂಬ ಚೆನ್ನಾಗಿ. ಇನ್ನು ಮೊನ್ನೆ ಒಬ್ಬ ಹುಡುಗಿ ಬಂದ ಶೋಲಾಪುರಿಂದ, ನನ್ನನ್ನು ನೋಡೂ ಇಲ್ಲ. When she was eight years old, ಈಗ eleven years, fourteen H B A one C ಇದ್ದಿದ್ದು, ಎಣ್ಣೆಗಳನ್ನು ಕುಡಿಯೋಕ್ಕೆ ಶುರು ಮಾಡಿದ್ಲು. ಮೂರು ವಾರಕ್ಕೆ ಇನ್ಸುಲಿನ್ ನಿಲ್ಲಿಸ್ಬಿಟ್ರು, ತ್ರೀ ವೀಕ್ಸ್. ಅಂದರೆ ಆ ಹಾಳಾಗಿರೋ ಪ್ಯಾಂಕ್ರಿಯಸ್, ಮೇದುಜೀರಕ ಅಂಗ ಕೆಲಸ ಮಾಡೋಕ್ಕೆ ಶುರುವಾಯಿತು. ಯಾಕಂದರೆ pancreas is actually made of ಕೊಬ್ಬು. ಸರಿಯಾದ ಕೊಬ್ಬು ಇಲ್ಲದೆ ಆ ಮಗುಗೆ ಈ ಗೊಂದಲ ಆಗಿದೆ. ಅಂದರೆ ಅವರ ಅಮ್ಮ ಅಪ್ಪ ಊಟ ಮಾಡ್ತಾ ಇದ್ದಾಗ ಗರ್ಭದಲ್ಲೇ ಈ ಎಣ್ಣೆಗಳ ಅವಕತವಕ ಆಗಿದೆ. ಸೊ ಆ ಮೇದುಕ ಜೀರಂಗ ಸರಿಯಾಗಿ ರೆಡಿಯಾಗಿಲ್ಲ.
ಆ ಬೀಟಾ ಸೆಲ್ಸು ಇನ್ಸುಲಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡಿಬಿಟ್ಟು ಅದಕ್ಕೆ ಅವಳಿಗೆ ಟೈಪ್ ಒನ್ ಡಯಾಬಿಟಿಸ್. ಓ ಜೀನ್ಸ್ ಇಂದ ಆಗಿದೆ, ಅದನ್ನು ನಾನು ಕರೆಕ್ಟ್ ಮಾಡೋಣ, ಏನಂತೆ ಮಹಾ, what's the big deal? <laughs> So ಈ ಎಣ್ಣೆಗಳು, ಈ ಪ್ರೋಟೀನ್, ಸರಿಯಾದ ಪ್ರೋಟೀನ್ಗಳು ಈ ಎಳ್ಳಿನಲ್ಲಿ, ತೆಂಗಿನಕಾಯಿನಲ್ಲಿ ಸಿಗೋದ್ರಿಂದ ಅವು ಆ ಹಾಳಾದ ಜೀನ್ಸನ್ನೇ ಸರಿ ಮಾಡೋದಕ್ಕೆ ಶುರು ಮಾಡುತ್ತೆ. So absolutely no problem, type one diabetes ವಾಸಿ ಮಾಡಬಹುದು. ಈ ಮಾತು ಹೇಳಿದರೆ ಎಲ್ಲ doctors will be very angry. How can you do that? It is impossible. ಏನಿಲ್ಲ, ನಾವು ಪ್ರೋಟೋಕಾಲ್ ತಗೊಳ್ರಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಪ್ರೋಟೋಕಾಲ್ ಇದೆ, ಅದನ್ನು ಬಳಸ್ರಿ, ನೀವೇ ತಗೊಳ್ರಿ. ನೂರು ಜನ ಟೈಪ್ ಒನ್ ಡಯಾಬಿಟೀಸು, ತೊಂಬತ್ತೈದು ಜನ ಆರಾಮಾಗಿ ವಾಸಿ ಆಗ್ತಾರೆ ಆರು ತಿಂಗಳಲ್ಲಿ. ನಿಮ್ಮ ಮಿಕ್ಕಿದ ಐದು ಜನಕ್ಕೆ ಬೇರೆ ತೊಂದರೆಗಳಿರ್ಬೋದು, ಅದನ್ನು ನೋಡಿಕೊಂಡು ಮಾಡ್ಕೋಬೋದು. So you can all do this experiments, very simple. ಎಣ್ಣೆಗಳ ಮಹತ್ವ ಅದು ಹೇಳಿದ್ರಿ, ಎಳ್ಳೆಣ್ಣೆ ಬಗ್ಗೆ, ಕೊಬ್ಬರಿ ಎಣ್ಣೆ, ಇನ್ಫ್ಯಾಕ್ಟ್ ಕುಸುಬೆ ಎಣ್ಣೆ is also another wonderful oil. ತುಂಬ ಕಣ್ಣಿಗೆ, ಕಣ್ಣಿನ ಸಮಸ್ಯೆಗಳು ಇಂಥವೆಲ್ಲ, ಅಂದರೆ ಆ ಸೂಕ್ಷ್ಮವಾಗಿದ್ದ ರಕ್ತ ನಾಳಗಳಲ್ಲಿದ್ದ ಕೊಳಕುಗಳನ್ನು ಕ್ಲೀನ್ ಮಾಡ್ತವೆ. ಸೊ ನೀವು ಅಡುಗೆಯಲ್ಲಿ ಒಂದು ವಾರ ಕುಸುಬೆ ಎಣ್ಣೆ ಬಳಸಿರಿ, ಅಥವಾ there are some particular dishes. ನೀವು ಉತ್ತರ ಕರ್ನಾಟಕ ಕಡೆಗೆ ಹೋದರೆ ಕುಸುಬೆ ಸುಗ್ಗಿ ಅಂತ ಮಾಡ್ತಾರೆ. ಅವರು ಕುಸುಬೆಯನ್ನು ನೆನೆಸ್ತಾರೆ ತುಂಬ ಹೊತ್ತು, ನೆನೆಸಿ ರುಬ್ಬಿದ್ರೆ ಅದು ಒಂಥರ ಹಾಲು ಥರ ಬರುತ್ತೆ. ಅದರಲ್ಲಿ ಎಣ್ಣೆ ಇರುತ್ತೆ, ಕಾರ್ಬೋಹೈಡ್ರೇಟ್ ಇರುತ್ತೆ. ಅದರಿಂದ ಜೋಳದ ಹಿಟ್ಟಿಗೆ ಹಾಕಿ ಮುದ್ದೆ ಥರ ಮಾಡಿ ತಾಟಿ ಬೆಲ್ಲ ಹಾಕಿ ಸಿಹಿ ಮಾಡ್ತಾರೆ. ಅದನ್ನು ವಾರಕ್ಕೆ ಎರಡು ಲಡ್ಡು ತಿಂದರೆ ಸಾಕು, ನಿಮಗೆ ಆರೋಗ್ಯ ಬರೋಕ್ಕೆ ಶುರು ಆಗುತ್ತೆ. ಈ ಥರ ಅದ್ಭುತವಾದ ಅಡುಗೆ ಪದ್ಧತಿಗಳು ನಮ್ಮ ಆಯಾ ಜಾಗಗಳಲ್ಲಿ ಇವೆ. ಅವನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. So we need to bring back all this ಹಳೆ ಸಂಪ್ರದಾಯಗಳಲ್ಲಿ ಇದ್ದ ವೈಜ್ಞಾನಿಕತೆಯನ್ನು ನಾವು ಹುಡುಕಬೇಕೇ ಹೊರತು ಈ ಮ್ಯಾಕ್ಡೊನಾಲ್ಡು, ಪಿಜ್ಜಾ ಹಟ್ಟು, ಡಾಮಿನೋಸ್ ಹಿಂದೆ ಹೋಗಬಾರ್ದು.
Thank you, sir. Uh, next question. Female aged forty-seven, suffering from gouty arthritis, disc bulge at L four and L five, radiating to lower limbs. Uh, severe left leg uh, ankle pain, uh, feeling mentally low because of this condition.
Yeah gout ಇಲ್ಲಿ basically uric acid is the problem. ಅಂದರೆ ಹೆಚ್ಚಾಗಿ ಅವರು ಪ್ರೋಟೀನ್ ಸೇವನೆ ಮಾಡ್ತಾ ಇರೋದ್ರಿಂದ ಬಂದಿರೋದು ಇದು. ಅಂದರೆ ಬೇಳೆಕಾಳು ಆಗಲಿ, ಮೊಟ್ಟೆ ಮಾಂಸ ಆಗಲಿ ಜಾಸ್ತಿ ತಿಂದರೆ ಈ ಗೊಂದಲಗಾರ ಆಗುತ್ತೆ. L four L three protocol ಇದೆ, ಡೈರೆಕ್ಟಾಗಿ ನೀವು ಆ ಪ್ರೋಟೋಕಾಲನ್ನು ಬಳಸ್ಬೋದು. ಬಟ್ ಮುಖ್ಯವಾಗಿ ತಿನ್ನಬಾರದ್ದು ಅಂತ ಪ್ರೋ ಪಟ್ಟಿ ಮಾಡಿದ್ವಿ. ಹತ್ತನೇ ಪೇಜಲ್ಲಿ ಪುಸ್ತಕದಲ್ಲಿ ಇದೆ ಅಮ್ಮ, ತಿನ್ನಬೇಕು ತಿನ್ನಬಾರದು ಅಂತ.
Okay.
ಆ ತಿನ್ನಬಾರದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರೇ ಸಾಕು, ನಿಮಗೆ ಆರೋಗ್ಯ ವಾಪಸ್ ಬರೋಕ್ಕೆ ಶುರು ಆಗುತ್ತೆ. ಸೊ ಏನು ತಿನ್ನಬೇಕು, ಇದನ್ನು ತಿನ್ನಬೇಕು, ಪಟ್ಟಿಯಲ್ಲಿ ಮಾಡಿದ್ದೀವಿ, ಮಾಡಿರಿ. In fact it is not this problem. ಅವ್ರಿಗೆ ಆಗಿರೋದು ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದೆ, ಆ ಗೌಟ್ ಅಂತಾರೆ ಅದನ್ನು. ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದ್ದಂಗೆ ಎಲ್ಲ ರುಮೆಟಿಸಮು, ಆರ್ಥ್ರೈಟಿಸು, ಈ ಬೋನ್ಸ್ ಆ ಜಾಗಗಳಲ್ಲಿ ಹೋಗಿ ಸೇರ್ಕೊಳ್ಳೋದು, ಈ ಗೊಂದಲಗಳೆಲ್ಲ ಒಂದೊಂದಕ್ಕೊಂದೊಂದು ಹೆಸರಿಡ್ತಾ ಹೋಗ್ತಾರೆ. ರಕ್ತದಲ್ಲಿ ಯಾವಾಗ ಯೂರಿಕ್ ಆ್ಯಸಿಡು ಅಥವಾ ಕ್ರಿಯಾಟಿನಿನ್ ಹೆಚ್ಚಾಗಕ್ಕೆ ಶುರು ಆಗುತ್ತೆ, ರಕ್ತ ಪ್ರಸಾರ ನಿಮ್ಮ ತಲೆಯಲ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಆ ಸೂಕ್ಷ್ಮ ರಕ್ತನಾಳಗಳಲ್ಲಿ ಪ್ರಸಾರ ಸರಿಯಾಗದಿರೋದ್ರಿಂದ ನಿಮಗೆ ಆ ಎನರ್ಜಿ ಬೇಕಾಗಿದ್ದ ಗ್ಲೂಕೋಸ್ ಸರಿಯಾಗಿ ಸಿಗಲಿಲ್ಲ ಅಂದರೆ ನರನಾಡಿಗಳು ಡಿಪ್ರೆಷನ್ನು ಇದು ಅದು ಶುರು ಆಗುತ್ತೆ. ಅಲ್ಲಿದ್ದ ಪಿಟ್ಯೂಟರಿ ಗ್ಲ್ಯಾಂಡ್ಗೆ ರಕ್ತ ಪ್ರಸಾರ ಕಮ್ಮಿ ಆಗೋಕ್ಕೆ ಶುರು ಆಗುತ್ತೆ, ಇನ್ನು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಅಂಥ ಸ್ಥಿತಿಗೆ ಹೋಗ್ತೀರ ನೀವು.
Uh, instead of kashaya leaves, is there any powder kashaya available in market? I am diabetic. Morning, if I uh, take Genie company ganji with palm jaggery, is it okay? My H b A one C is ten point three.
ಇನ್ನು ತುಂಬ ಜಾಸ್ತಿ ಏನಿಲ್ಲ, ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎರಡೆರಡು ದಿವಸ ಈ ಸಿರಿಧಾನ್ಯ ಊಟ ಮಾಡಿಕೊಂಡು ಅಂಬಲಿ ಮಾಡಿಕೊಂಡು ಕುಡಿದ್ರೆ ನಿಮ್ಮದು ಕಾಯಿಲೆ ವಾಸಿ ಆಗುತ್ತೆ. ಕಷಾಯಗಳು ತಾಜಾ ಎಲೆಗಳಿಂದಾನೇ ಸಾಧ್ಯ. ಡ್ರೈ ಮಾಡಿದರೆ ಅದರಲ್ಲಿದ್ದ ಸೂಕ್ಷ್ಮ ಜೀವಿಗಳ ಆ ಶರೀರದ ಅವಶೇಷಗಳು ಮಾಯ ಆಗ್ತವೆ. ಸೊ ಅದು ಅತಿ ಮುಖ್ಯ. ಸೊ ಕಷಾಯ ಅನ್ನೋದು ತಾಜಾ ತಾಜಾಯಾಗಿ ಮಾಡಬೇಕು. ನಿಮಗೆ ಮೂರ್ನಾಲ್ಕು ಥರ ಕಷಾಯದಿಂದ ಉಪಯೋಗ ಆಗುತ್ತೆ. ಸೊ ತಾಜಾ ಎಲೆಗಳು ನಮ್ಮ ಬೆಂಗಳೂರಲ್ಲಿ ಈಗ ತುಂಬ ನರ್ಸರಿಗಳಲ್ಲಿ ನಮ್ಮ ಪುಸ್ತಕದಲ್ಲಿದ್ದ ಎಲೆಗಳದ್ದು ನಿಮಗೆ ಸಿಗುತ್ತೆ. ನೀವು ಅಪಾರ್ಟ್ಮೆಂಟಲ್ಲಿ ಜೀವನ ಮಾಡ್ತಾಯಿದ್ರೂ ಒಂದು ಐದಾರು ಪಾಟ್ ತಗೊಂಬನ್ನಿರಿ. ನಿಮಗೆ ಬೇಕಾಗಿದ್ದ ಆ ಕಷಾಯಗಳದ್ದು ಒಂದು ಹತ್ತತ್ತು ಗಿಡಗಳನ್ನು ತಗೊಂಬಂದ್ಬಿಡ್ರಿ. ಸಣ್ಣದು ಈ ಥರ ನರ್ಸರಿಯಲ್ಲಿ ಸಿಗುತ್ತೆ. ಸೊ ಈಗ ಕೊಟ್ಟರಲ್ಲ ನಮಗೆ ಅಮೃತ ಬಳ್ಳಿ ಕೊಟ್ಟರು, ಅದು ನೀವು ಎರಡು ಎಲೆ ಸಾಕು. ಸೊ ಹದಿನಾಲ್ಕು ಎಲೆ ಇದ್ದ ಗಿಡ ತಂದರೆ ನಿಮ್ಗೆ ಒಂದು ವಾರ ಮುಗ್ದೋಗುತ್ತೆ. ಅದನ್ನು ಗಿಡ ಹಾಗೆ ಇರುತ್ತೆ, ಇನ್ನು ಬೇರೆ ಬೇರೆ ಕಷಾಯ ಇರುತ್ತೆ, ಅಷ್ಟೊತ್ತಿಗೆ ಇದು ಮತ್ತೆ ಎಲೆಗಳನ್ನು ಬಿಡುತ್ತೆ. ಸೊ ನೀವು ಎರಡು ಮೂರು ಗಿಡಗಳನ್ನು ತಂದು ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಕಷಾಯಗಳನ್ನು ಪೌಡ್ರಾಗಿ ಪರಿವರ್ತನೆ ಮಾಡ್ತೀವಿ ಅನ್ನೋದು ಸರಿಯಾದ ಕ್ರಮ ಅಲ್ಲ.
ಸಪ್ತಧಾನ್ಯ ಅಂಕುರ ಕಷಾಯ ಇಮ್ಯುನಿಟಿ ಬಿಲ್ಡಿಂಗ್ ಹೇಳ್ಬಿಟ್ಟು.
ಹಾಂ, ಎನಿವೆ ಕಷಾಯಗಳು ಅಂದರೆ ನಾವು ಆಲ್ಮೋಸ್ಟ್ ಪುಸ್ತಕದಲ್ಲಿ ನೀವು ಜಾಲಾಡಿದರೆ ಅರವತ್ತರಿಂದ ಎಂಬತ್ತು ಕಷಾಯಗಳನ್ನು ನಾವು ಪ್ರಯೋಗ ಪ್ರಾಯೋಗಿಕವಾಗಿ ತುಂಬ ರೀತಿ ಕಾಯಿಲೆಗಳ ಮೇಲೆ ಕೆಲಸ ಮಾಡಿದ್ದೀವಿ. ಸೊ ಆಯಾ ಕಾಯಿಲೆಗೆ ಏನೇನು ಕಷಾಯ ಬೇಕು ಅಂತ ಪಟ್ಟಿ ಮಾಡಿದ್ದೀವಿ. ಜನರಲ್ ಆಗಿ ಎಲ್ಲರೂ ಮಾಡಬೇಕಾಗಿದ್ದು ಸಪ್ತಪತ್ರ ಕಷಾಯ ಅಂತ. ಹೆಂಗೂ ಈಗ ಶುರುವಾಗಿದೆ, ಬಿಸಿಲು ಕಾಲದಿಂದ ಮಳೆಗಾಲ ಬಂದಾಗ ಈ ಸಾಂಕ್ರಾಮಿಕ ರೋಗಗಳು including the so called corona, dengue, ಪಂಗು ಇವೆಲ್ಲನೂ ಒಟ್ಟಿಗೆ ಕಟ್ಟಿಬಿಟ್ಟು ಬುತ್ತಿ ಕಟ್ಬಿಟ್ಟು ಬಿಸಾಕ್ಬೋದು ನೀವು ಈ ಏಳು ಕಷಾಯಗಳು ಕುಡಿದ್ರೆ. ಗರಿಕೆ, ತುಳಸಿ, ಅಮೃತಬಳ್ಳಿ, ಬಿಲ್ವ, ಹೊಂಗೆ, ಬೇವು, ಅರಳಿ, ಈ ಏಳು ಕಷಾಯಗಳನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಫ್ ಕಾಯಿಲೆಗಳು ನಿಮ್ಮ ಹತ್ರ ಬರೋದಿಲ್ಲ. ಸಾಂಕ್ರಾಮಿಕ ರೋಗಗಳೇ ಅಲ್ಲ.